ಸಪೋರ್ಟ್ ಮಾಡಿ ಸರ್. ನೀನಾ ಬ್ರದರ್, ಸಪೋರ್ಟ್ ಮಾಡಿ ಕಾಂಗ್ರೆಸ್.
ಸರ್ ಹೇಳಿ, ಇವತ್ತು ಬೆಂಗಳೂರು ಕೇಂದ್ರ ಲೋಕಸಭಾ ಅಭ್ಯರ್ಥಿ ಪರವಾಗಿ ತಾವು ಮನೆ ಮನೆ ಪ್ರಚಾರ ಕೈಗೊಂಡಿದ್ದೀರಾ?
ನಾವು ಮನೆ ಮನೆ ಭೇಟಿ ಕೊಟ್ಟಾಗ ಜನ ಭಾಳ ಸಂತೋಷದಿಂದ ನಿಮಗೆ ಈ ಸಾರಿ ಎಲೆಕ್ಷನ್ ಓಟ್ ಹಾಕಿ ಗೆಲ್ಲಿಸ್ತೀವಿ ನಿಮ್ಮ ಕ್ಯಾಂಡಿಡೇಟ್ಗೆ ಅಂತ ಭಾಳ ಭರವಸೆ ಕೊಡ್ತಿದ್ದಾರೆ.
ಸೊ ಇದುವರೆಗೂ ಕೂಡ ಕೇಂದ್ರದಲ್ಲಿ ಯಾವಾಗಲೂ ಬಿಜೆಪಿ ಅಭ್ಯರ್ಥಿನೇ ವಿನ್ ಆಗ್ತಾ ಇದ್ರು.
ಅದೇ BJP 3 ಸರಿ ನಾವು ಕೊಟ್ಟು ಕೊಟ್ಟು ನಾಮ ಹಾಕ್ಸ್ಕೊತಾ ಇದ್ದೀವಿ. ಎಲ್ಲ ಬರೀ ರಾಮನ ಹೆಸ್ರು ಹೇಳ್ಕೊಂಡು ಇವರು ಅಭಿವೃದ್ಧಿ ಮಾಡ್ದ. ಯಾರಾದರೂ ಹೆಣ್ಮಕ್ಳು ರೇಪ್ ಆಗೋದೇ ಕಾಯ್ತಾ ಇರ್ತಾರೆ, ಮರ್ಡರ್ ಆಗೋದೇ ಕಾಯ್ತಾ ಇರ್ತಾರೆ ಹಿಂದೂಗಳು. ಅವ್ರ ಹೆಸರಲ್ಲಿ ಭಾಳ ಬೆಳೆ ಬೇಯಿಸ್ಕೊಂತಾರೆ. ಹಾಂ, ಇವ್ರಿಗೆ ಯಾವುದೋ ಅಭಿವೃದ್ಧಿ ಮಾಡಿ ಓಟ್ ತೊಗೊಂಡು ಸಪೋರ್ಟ್ ಮಾಡ್ತಾ ತೊಗೊಳಕ್ಕೆ ಹೋಗ್ತಾ ಇಲ್ಲ ಇವ್ರಿಗೆಲ್ಲ.
ಕ್ಷೇತ್ರ ಕೊಡುಗೆ ಏನು?
ಹಾಂ, ಇವ್ರಿಗೆ ಅಭಿವೃದ್ಧಿ ಮಾಡೋ ಶಕ್ತಿ ಯೋಗ್ಯತೆ ಏನೂ ಇಲ್ಲ. ಬರೀ ಅಪಪ್ರಚಾರ, ಧರ್ಮ, ಜಾತಿ, ಮುಸ್ಲಿಮು, ಪಾಕಿಸ್ತಾನ.
ಎಲ್ಲ ಮೋದಿ ಹೆಸರು ಹೇಳ್ಕೊಂಡು ಓಟ್ ಕೇಳ್ತಾರೆ.
ಮೂರು ಸರಿ ಗೆದ್ದು ಕ್ಷೇತ್ರಕ್ಕೆ ಒಂದು.
ಮೋದಿಜಿಯವರು ಪಾಪ ಯುವಕರಿಗೆಲ್ಲ ನಾಮ ಹಾಕಿದಾಯ್ತು, ವರ್ಷಕ್ಕೆ 2 ಕೋಟಿ ಉದ್ಯೋಗ ಕೊಡ್ತೀವಿ ಅಂತ. ಹಾಂ, ಪಕೋಡ ಮಾಡ್ರಿ ಅಂತಾರೆ ಪಾಪ ಡಿಗ್ರಿ ಮಾಡಿರೋ ಹುಡುಗರಿಗೆ. ಹಾಂ ಅಮ್ಮ, ದಯವಿಟ್ಟೆಲ್ಲ ಕಾಂಗ್ರೆಸ್ ಕೊಟ್ಟು ಮಾಡಿ ಅಮ್ಮ. ಹಾಂ, ಅದಕ್ಕೋಸ್ಕರ ಜನ ಈ ಸಮಯ ಕಾಯ್ತಾವ್ರೆ. ಜನ ಜೂನ್ 4ನೇ ತಾರೀಕೆ ತೋರಿಸ್ತಾರೆ ಏನು ಇವ್ರು ಬಣ್ಣ ಬಯಲು ಮಾಡ್ತಾರೆ, ಯಾವ ಅಲೆ ಐತೆ ಅಂತ ಎಲ್ಲ ಜನ ಬೇಲಿ ಹಾಕೋರೆ ಇವ್ರ ಅಲೆಗೆಲ್ಲ.
ಇವತ್ತು ಕಾಂಗ್ರೆಸ್ ಸರ್ಕಾರ ಕೊಟ್ಟಿರ್ತಕ್ಕಂಥ ಗ್ಯಾರಂಟಿಗಳನ್ನ ಅಂದಿನಿಂದ ಇಂದಿನವರೆಗೂ ಟೀಕೆ ಮಾಡ್ತಾ ಬಂದರು. ಈಗ ಕೇಂದ್ರದಲ್ಲಿ ಘೋಷಣೆ ಮಾಡ್ತಕ್ಕಂಥ ಗ್ಯಾರಂಟಿ
ಆ BJP ಫಾಲೋವರ್ಸ್ಗಳೇ ತಗೊಂತವ್ರೆ. ಹಾಂ, ಭಾಗ್ಯಗಳನ್ನ ಅವರೇ ತಗೊಂತವ್ರೆ. ಸುಮ್ಮನೆ ಡ್ರಾಮಾಗಳು ಮಾಡೋದು.
15 ಲಕ್ಷ
15 ಲಕ್ಷ ಪಾಪ ಬಡವರಿಗೆ ಅಕೌಂಟ್ ಕಳಿಸ್ತೀನಿ ಅಂದ ಮೋದಿಜಿ. ಹಾಂ, ಅದಕ್ಕೂ ನಾಮ.
ಬ್ಲ್ಯಾಕ್.
ಬರೀ ಸುಳ್ಳು ಭರವಸೆಗಳು ಕೊಟ್ಟು ದೇಶಕ್ಕೆ ಬರೀ ಡ್ರಾಮಾ, ಬರೀ ಡ್ರಾಮಾ ಡ್ರಾಮಾ. ಹಾಂ, ಆಯಿತು.
ಬೆಂಗಳೂರು ಇವಾಗ ಏನು ಕೇಂದ್ರ ಲೋಕಸಭಾ ಕ್ಷೇತ್ರಕ್ಕೆ ರಾಜಾಜಿನಗರ ವಿಧಾನಸಭಾ ಸೇರಿದಂತೆ ಎಲ್ಲ ವಿಧಾನಸಭಾ ಕ್ಷೇತ್ರದ ಜನತೆಗೆ ಏನು ವಿನಂತಿ ಮಾಡ್ತೀರಾ ಸರ್?
ಏನಿಲ್ಲ, ಈ ನಮ್ಮ ಮನ್ಸೂರ್ ಅಲಿ ಖಾನ್ ಅವರು ಭಾಳ ವಿದ್ಯಾವಂತರು, ಏನೋ ಭಾಳ ಯುವಕರು. ಅವರ ಸಂತೋಷವಾಗಿ ಅವರು ಅಧಿಕಾರ ಕೊಟ್ಟರೆ ನಾನು ಸೇವೆ ಮಾಡೋಕ್ಕೆ ಸಿದ್ಧ ಅಂತ ಹೇಳಿ ಪಾಪ ರೆಡಿ ಅವರೇ. ಇವ್ರನ್ನ ಕಳ್ಸಾರೆ ಈ ಸಾರಿ ಮೋಹನ್ ಕಳಿಸಿ ಪಾಪ ಮನ್ಸೂರ್ ಅಲಿ ಖಾನ್ ಅವ್ರನ್ನ MP ಮಾಡ್ತಾರೆ ಈ ಸಾರಿ ಜನ ಅಂತ ನನಗೆ ಸಂಪೂರ್ಣ ಒಂದು ನಂಬಿಕೆ ಐತೆ. ಮನ್ಸೂರ್ ಅಲಿ ಖಾನ್ ಅವ್ರ ನಂಬರ್ 1, ಅವರ ಕೈ ಹಸ್ತ ಗುರುತಿಗೆ ವೋಟ್ ಮಾಡಿ ಅಂತ ಹೇಳಿ ನಾನು ಮನವಿ ಮಾಡ್ತಾಯಿದ್ದೀನಿ.